ಕರ್ನಾಟಕ ಹೈಕೋರ್ಟ್ ನ್ಯಾಯಾಲಯದ ನ್ಯಾಯಮೂರ್ತಿ ಶಿಡ್ಲಘಟ್ಟ ನ್ಯಾಯಾಲಯಕ್ಕೆ ಭೇಟಿ ಪರಿಶೀಲನೆ. ಕರ್ನಾಟಕ ಹೈಕೋರ್ಟ್ ನ್ಯಾಯಾಲಯದ ನ್ಯಾಯಮೂರ್ತಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತಾತ್ಮಕ ನ್ಯಾಯಮೂರ್ತಿ ಆರ್ ರವಿ ವೆಂಕಟಪ್ಪ ಹೊಸಮನಿರವರು ಶನಿವಾರ ಶಿಡ್ಲಘಟ್ಟ ನ್ಯಾಯಾಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ವಂದನಾ. ಗೌರವ ರಕ್ಷೆ. ಮಾನ್ಯರೇ, ಗೌರವ ರಕ್ಷೆಯು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ. ಶಸ್ತ್ರ.
ನ್ಯಾಯಾಲಯ ಒಳಗಡೆ ಭೇಟಿ ನೀಡಿ ಉಪಹಾರ ಕೇಂದ್ರ, ಶುದ್ಧ ನೀರಿನ ಘಟಕ, ಕೊಳವೆ ಬಾವಿ ಮತ್ತು ನ್ಯಾಯಾಲಯ ಸುತ್ತಲೂ ವೀಕ್ಷಣೆ ಮಾಡಿ ಅಲ್ಲಿನ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದರು. ಬಳಿಕ ವಕೀಲರ ಸಭಾಂಗಣದಲ್ಲಿ ನ್ಯಾಯಮೂರ್ತಿಗಳನ್ನು ಶಿಡ್ಲಘಟ್ಟ ವಕೀಲರ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದ ಪೀಠ ಸ್ಥಾಪಿಸುವಂತೆ ಸಂಘದ ವತಿಯಿಂದ ಮನವಿ ಸಲ್ಲಿಸಿದರು. ನ್ಯಾಯಾಲಯದಲ್ಲಿ ಲಿಫ್ಟ್ ವ್ಯವಸ್ಥೆ ಕಲ್ಪಿಸಲು ಮತ್ತು ಉಪಹಾರ ಕ್ಯಾಂಟೀನ್ ಬಾಡಿಗೆ ಹೊರೆಯಾಗದಂತೆ ಕಡಿಮೆ ಮಾಡಲು ಇತರೆ ಬೇಡಿಕೆಗಳು ಈಡೇರಿಸುವಂತೆ ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ಮತ್ತು ಕಾರ್ಯಾಧ್ಯಕ್ಷ ಪಾಪಿರೆಡ್ಡಿರವರು ನ್ಯಾಯಮೂರ್ತಿಗಳ ಬಳಿ ಮನವಿ ಮಾಡಿದರು. ಬಳಿಕ ಮಾತನಾಡಿದ ಕರ್ನಾಟಕ ಹೈಕೋರ್ಟ್ ನ್ಯಾಯಾಲಯದ ನ್ಯಾಯಮೂರ್ತಿ ಆರ್ ರವಿ ವೆಂಕಟಪ್ಪ ಹೊಸಮನಿರವರು, ನ್ಯಾಯಾಂಗ ಬಂಧುಗಳೇ ಎಂದು ಮಾತನಾಡಿ, ನೀವು ನೀಡಿರುವ ಮನವಿಯಲ್ಲಿ ಇರುವ ಮಾನದಂಡಗಳಿಗೆ ಸೂಕ್ತವಾದ ಕೆಲಸಗಳು ಮಾಡಿಕೊಡಲು ಕ್ರಮ ವಹಿಸುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಜೆ ಪೂಜಾ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಕಾರ್ಯಾಧ್ಯಕ್ಷ ಪಾಪಿರೆಡ್ಡಿ, ಕಾರ್ಯದರ್ಶಿ ಸಿಜಿ ಭಾಸ್ಕರ್, ಹಿರಿಯ ವಕೀಲರಾದ ಅಶ್ವಥ್ ನಾರಾಯಣ್, ಯೋಗಾನಂದ, ವಿಶ್ವನಾಥ್ ಹಾಗೂ ಇತರೆ ವಕೀಲರು ಹಾಜರಿದ್ದರು.
ಪೆಂಡೆನ್ಸಿ ಇರುತ್ತೆ, ಅಲ್ಲಿ ಪೋಸ್ಟ್ ಮಾಡಿರ್ತೀವಿ. ಅದನ್ನು ತಾವು ಪ್ರೆಸರೈಸ್ ಮಾಡಬೇಕು ದಯವಿಟ್ಟು. ಅಲ್ಲಿ ರಿಜಿಸ್ಟ್ರಾರ್ಸ್ ಕರೆಸ್ಬಿಟ್ಟು ಪ್ರೆಸರೈಸ್ ಮಾಡಬೇಕು. ಇಲ್ಲಿ ಹೆಚ್ಚು ಕಡಿಮೆ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಕೇಸಸ್ಸು ಓದಿ ಓಡಿದ್ರಲ್ವ ಇದೆ.
ನಾನು ನೋಡಿದ್ದೀನಿ ನಾನು ನೋಡಿದ್ದೀನಿ.
ಹಾಂ.
ಅಲ್ಲ, ಹೈಕೋರ್ಟಲ್ಲಿ ವೇಕೆನ್ಸಿ ಇಲ್ಲ ಆಗಿದೆ. ಜೂನಿಯರ್ ಡಿವಿಷನ್ದು ಈಗ ರಿಕ್ರೂಟ್ಮೆಂಟ್ ಆಯ್ತು.
ಓ,
Recruitment recruitment process will be ongoing ongoing ಅದು ಆಗ್ತಾ ಇರುತ್ತೆ.
ಹ್ಞೂ
ಜಾಸ್ತಿ ಪೆಂಡೆನ್ಸಿ ಇರೋದನ್ನು ನಾನು ಗಮನಕ್ಕೆ ತಂದಿದ್ದೀನಿ.
ತಂದಿದ್ದೀನಿ.
ಹಾಂ.
ಆ ಗಮನಕ್ಕೆ ತಂದು ಜಿಲ್ಲೆ ಬಗ್ಗೆ.
ವೇಕೆಂಟ್ ಆಗುತ್ತೆ, ಅಲ್ಲೂ ವೇಕೆಂಟ್ ಆಗುತ್ತೆ ಈಗ.
ಲಿಫ್ಟ್ ಒಂದು ಪ್ರಾಬ್ಲಮ್ ಇದೆ, ಅದು ರಿಜಿಸ್ಟ್ರೇಷನ್ ಆಫೀಸ್ನಲ್ಲಿ ರೆಕಾರ್ಡ್ ಇದೆ. ಸೊ ಇಂಜಿನಿಯರ್ಸ್ ಕೇಳಿ ಸ್ವಲ್ಪ ದುಡ್ಡು ಹ್ಞೂ ತಮ್ಮ ಗಮನಕ್ಕೆ ತಂದಿದ್ದೀನಿ. ತಾವು ಬಾಂಬೆ ಕರ್ನಾಟಕದಿಂದ ಈ ಕಡೆ ಬಂದಿದ್ದೀರಿ. ಈ ಬೈ ಬಯಲುಸೀಮೆ ಎಲ್ಲ ಇದು ಇದು ಮರಳು ಭೂಮಿ ಇದು. ಇಲ್ಲಿ ಕಮ್ಯುನಿಸ್ಟ್ಗಳು ಜಾಸ್ತಿ ಇದ್ದಿದ್ದು. ತಾವು ಮೊದಲಿನ ಹೋರಾಟಕ್ಕೆ ಹಿನ್ನೆಲೆ ಇರ್ತಕ್ಕಂಥದ್ದು. ತಾವು ಸದ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಸೊ ದಯವಿಟ್ಟು ಸಿಡ್ಲಘಟ್ಟದಲ್ಲಿ ಏನೇನು ನಾವು ಮನವಿ ಕೊಟ್ಟಿದ್ದೀವೋ ಅದನ್ನೆಲ್ಲ ಟಾಪ್ ಪ್ರಿಯಾರಿಟಿ ತಗೊಂಡು ಮಾಡಿ. ನಾನೇನು ಕೋರ್ಟ್ಗೆ ಹೋಗ್ತೀನಿ ಬಿಟ್ಟು ಬಿಟ್ಬಿಡಿ, ಬೇರೆಯವ್ರಿಗೆಲ್ಲ ಹೇಳೋದು ಆ ಲಾಯರ್ ಕತೆ ಬಿಟ್ಬಿಡಿ. ಬಟ್ ಲಿಟಿಗೆಂಟ್ಸ್ ಅನುಕೂಲ ಅನುಕೂಲ ಆಗುತ್ತೆ.
ಎಲ್ಲರೂ ಒಂದೇ ರೀ, ಎಲ್ಲರೂ ಇದ್ರೆ ತಾನೇ ಕೋರ್ಟ್ ನಡೆಯೋದು.
ಕೇಸಲ್ಲಿದ್ದರೆ ಲಾಯರ್ ಓಡೋಗ್ತಾರೆ, ಇದ್ರೆ ಇರೋ ಹೋಗೋರು ಹೋಗೋರು ಏನಿಲ್ಲ. ದಯವಿಟ್ಟು ಇದನ್ನೆಲ್ಲ ಸಹಕಾರ ಸಹಕಾರ ಮಾಡಬೇಕು, ಮನವಿ ತಗೋಬೇಕು.
ನ್ಯಾಯಾಂಗದ ಬಂಧುಗಳೇ,
ಹ್ಞೂ ಕರೆಕ್ಟ್.
ಮನವಿಯನ್ನು ಸ್ವೀಕರಿಸಿದ್ದೀನಿ. ಒಂದೊಂದಾಗಿ ಎಲ್ಲನೂ ಗಮನಿಸ್ತೀನಿ, ರೈಟ್? ಈ ಎಲ್ಲದಕ್ಕೂ ಅದಕ್ಕೆ ತಕ್ಕಂಥ ಮಾನದಂಡಗಳಿವೆ. ಮಾನದಂಡಗಳಲ್ಲಿ ಯಾವ್ಯಾವ ಫಿಟ್ ಆಗ್ತಾವೋ ಅದು ನಿಮ್ಮ ಹಕ್ಕಾಗತ್ತೆ, ಸಿಗುತ್ತೆ, ಅಷ್ಟೇ ಹೇಳ್ತೀನಿ, ಆಯ್ತಾ?
ಸ್ವಲ್ಪ ಕೆಳಗಡೆ ಇಟ್ಕೊಳ್ಳಿ ಸರ್.
ಇದು ಫೋಟೋ ತಗೋತಿದ್ದು.
ಹಾಂ, ಓಕೆ.
ವಕೀಲರ ಸಂಘದ ಎಲ್ಲರೂ ಇದರಿಂದ ನಮ್ಮ ಇದರಿಂದ ನಮಗೆ ದೇವರು ಬಂದಂಗೆ ಬಂದಿದ್ದಾರೆ. ನಮ್ಗೆ ಇಲ್ಲೊಂದು ಕೋರ್ಟು ಓಪನ್ ಮಾಡಿಸ್ಲೇಬೇಕು ಅಂದು ಶಬ್ದ ಮಾಡ್ತಾ ಇದ್ದೀವಿ ನಾವು ಲಾಯರ್ಗಳೆಲ್ಲ.
ನೀವು ಮಾಡಿದ Administrative judge cum judge of Karnataka High Court that ಇಲ್ಲಿ ಲಿಫ್ಟ್ ಇರಬೇಕು ಅಂತ ಕೇಳಿದ್ದೀವಿ ಒಂದು. ಎರಡನೇದು, ಚಿಂತಾಮಣಿಯಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟ್ ಇದೆ. ಆ ಡಿಸ್ಟ್ರಿಕ್ಟ್ ಕೋರ್ಟು ಐಟನರಿ ಕೋರ್ಟ್ ಅಂತ ಸಿಟ್ಟಿಂಗ್ ಮಾತ್ರ ಅಷ್ಟೇ. ಜಡ್ಜ್ ಮೂರು ದಿವಸ ಬಂದು ಹೋಗೋದಕ್ಕೆ ಅದು ಮಾಡಬೇಕು ಅಂತ ಹೇಳಿದ್ವಿ. ಮೂರನೇದು ಅದಿದೆಯಲ್ಲ, ಯಾವುದಪ್ಪ ಅದು ಕ್ಯಾಂಟೀನು ಡಿಸೈಡ್ ಮಾಡಿಬಿಟ್ಟಿದ್ದಾರೆ.
ಕ್ಯಾಂಟೀನ್
ಕ್ಯಾಂಟೀನು will be allotted. ಅದು ರೆಂಟ್ ಜಾಸ್ತಿ ಇದು ಮಾಡಿದ್ದೀವಿ, ಅದನ್ನ ಭಾಗಗಳು ಮಾಡಿಬಿಟ್ಟು ಮಾಡಿದರೆ ಕಮ್ಮಿ ಮಾಡ್ತಾರೆ, ಇನ್ನು ಮಾಡಿಲ್ಲ, ಮಾಡ್ತಾರೆ.
ಕಮ್ಮಿ ಮಾಡಿ.
ಟೆಂಡರ್ ಕರೆಯುತ್ತೆ. ಯಾರಾದರೂ ಚೆನ್ನಾಗಿ ಅಡುಗೆ ಮಾಡೋರು, ಕಾಫಿ ಮಾಡೋರು, ಟೀ ಮಾಡೋರು ಇದ್ದರೆ ಅಂಥವ್ರಿಗೆ ಒಪ್ಸೋಣ. ಅದು ಮ ಇದು ಆಗುತ್ತೆ, ತೊಂದರೆ ಏನಿಲ್ಲ. ಈ ಈ ಈ ವಿಷಯಗಳೆಲ್ಲ ಹೇಳಿದ್ವಿ ನಾವು. ಅದನ್ನೆಲ್ಲ ಆಲ್ಮೋಸ್ಟ್ ಸಮ್ಮತಿ ಸಮ್ಮತಿ ಕೊಟ್ಟಿದ್ದಾರೆ.
ಏನಂದರೆ ನಮ್ಮ ಒಂದು ಲಾಯರ್ಗಳಲ್ಲಿ ನಮಗೆ ಇಲ್ಲಿ ಮೊದಲನೇದಾಗಿ ಡಿಸ್ಟ್ರಿಕ್ಟ್ ಕೋರ್ಟು ಮೂರು ದಿವಸ ಇಲ್ಲಿ ಇರಬೇಕಂತ ಮನವಿ ಮಾಡಿದ್ವಿ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಿಗೆ. ಮತ್ತು ಅದೇ ರೀತಿ ನಮ್ಮ ಇಲ್ಲಿ ಕ್ಯಾಂಟೀನು ಮಾಡಿದ್ವಿ. ಮತ್ತು ಇನ್ನು ಮುಂದೆ ಬೂತು ಆಗ್ತಾ ಇದೆ.
ಬರ್ತಾವ್ರಿ.